Hi hello friends, welcome to Ruchi Malenadu. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಮಲೆನಾಡ ಮಧು. ಇವತ್ತು ನಿಮ್ಮ ರುಚಿ ಮಲೆನಾಡುವಿನಲ್ಲಿ ಒಂದು ಚಟ್ನಿ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ಚಟ್ನಿ ಅಂತಂದರೆ ಇದೆ ನೋಡಿ, ಉದ್ದ ಬದನೆ. ಅದು 3 ಉದ್ದ ಬದನೆ ತಗೊಂಡಿದ್ದೀನಿ. ಅದನ್ನು ಮಧ್ಯದಲ್ಲಿ ಅರ್ಧ ಅರ್ಧ ಭಾಗ ಮಾಡಿಕೊಂಡು ಬೇಯಲಿಕ್ಕೆ ಹಾಕೊಳ್ಳೋಣ. ಹುಳ ಇರುತ್ತೆ ನೋಡ್ಕೊಬಿಟ್ಟು ಅದಕ್ಕೆ ಮಧ್ಯ ಭಾಗ ಮಾಡಿ ಕಟ್ ಮಾಡಬೇಕು. ಒಂದು 7-8ರಿಂದ ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಜಾಸ್ತಿ ಬೇಕಾದ್ರೂ ಹಾಕ್ಕೋಬೋದು.
ಹುಣಸೆಹಣ್ಣು, ಬೆಲ್ಲ,
ಸ್ವಲ್ಪ ಉಪ್ಪಾಕಿ ನೀರಲ್ಲಿ ಬೇಯಕ್ಕೆ ಹಾಕೊಳ್ಳೋಣ. ಮುಚ್ಚಿಬಿಟ್ಟು ಒಂದು 5 ನಿಮಿಷದಲ್ಲಿ ಬೆಂದೋಗುತ್ತೆ ಅದು.
2 ಎಸಳು.
ಇದಕ್ಕೆ ಒಂದು ಹಿಡಿಯಾಗೋಷ್ಟು ತೆಂಗಿನಕಾಯಿ, ಒಂದು 15 ಎಸಳು ಬೆಳ್ಳುಳ್ಳಿ, 1 ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ ಮತ್ತು ಕರಿಬೇವಿನ ಎಸಳು 2 ತಗೊಂಡಿದ್ದೀನಿ. ನೋಡಿ, ಇದು ಬೆಂದಿದೆ. ಈಗ ಎಲ್ಲ ಕ್ಲೀನಾಗಿ ಬೆಂದಿದೆ. ಇದನ್ನು ಈಗ ಬಸ್ಕೊಬಿಟ್ಟು ಸ್ವಲ್ಪ ಆರಿದ ನಂತರ ಇದ್ರದ್ದು ಮೇಲ್ಗಡೆ ಇರುವಂಥ ಸಿಪ್ಪೆ ತೆಗಿಬೇಕಾಗತ್ತೆ. ಸಿಪ್ಪೆ ಯಾಕಪ್ಪ ತೆಗಿಬೇಕು ಅಂದರೆ ಸ್ವಲ್ಪ ಕಹಿ ಬರುತ್ತೆ, ಒಟ್ಟಿಗೆ ರುಬ್ಬಿದರೆ ಕಹಿ ಬರುತ್ತೆ. ಈ ಥರ ಸಿಪ್ಪೆ ತೆಗೆದ್ರೆ ನಮಗೆ ಯಾವುದ್ರಲ್ಲಿ ಚಟ್ನಿ ಮಾಡಿದ್ದೀವಿ ಅಂತ ಕಂಡುಹಿಡಿಲಿಕ್ಕಾಗಲ್ಲ, ಅಷ್ಟು ಟೇಸ್ಟಾಗಿರುತ್ತೆ. ಹಾಗಾಗಿ ಈ ಥರ ಒಂದು ಮೇಲ್ಗಡೆ ಇರೋ ಸಿಪ್ಪೆ ತಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಮತ್ತು ಸಿಪ್ಪೆ ತೆಗೆದ್ಬಿಟ್ಟು ಒಳಗಡೆ ಏನಾದ್ರು ಇರುತ್ತಾ ಅಂತ ಚೆಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಭಾಗ ಮಾಡಿಕೊಂಡು ಏನಾದ್ರು ಹುಳ ಪಳ ಇರಿದ್ರೆ ಗೊತ್ತಾಗುತ್ತೆ. ಎಲ್ಲದನ್ನು ಕೂಡ ಹಾಗೇನೆ ತಣ್ಣಗಾದ ಮೇಲೆ ಸ್ವಲ್ಪ ತಣ್ಣಗಾದ ಮೇಲೆ ತೆಗಿಬೇಕಾಗತ್ತೆ, ಇಲ್ಲಾಂದರೆ ತುಂಬ ಬಿಸಿ ಇರುತ್ತೆ ಒಳಗಡೆ. ಹಾಗಾಗಿ ಈ ಥರ ತಣ್ಣಗಾದ ಮೇಲೆ ಒಂದೊಂದನ್ನೇ ಸಿಪ್ಪೆ ತಕ್ಕೊಳ್ಳೋಣ. ಇದು ತಟ್ಟೆ ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿ, ಬಿಸಿ ಅನ್ನಕ್ಕೆ ತುಪ್ಪ ಬೆಣ್ಣೆ ಹಾಕ್ಕೊಂಡು ತಿನ್ನಲಿಕ್ಕೂ ತುಂಬ ಚೆನ್ನಾಗಿರುತ್ತೆ ಚಟ್ನಿ. ಸ್ವಲ್ಪ ಖಾರ ಮಾಡ್ಕೊಳ್ಳಿ, ಚೆನ್ನಾಗಾಗಿರುತ್ತೆ. ಖಾರ ಇಲ್ಲ ಅಂದರೆ ಈ ಚಟ್ನಿ ಅಷ್ಟು ರುಚಿ ಇರಲ್ಲ, ಸ್ವಲ್ಪ ಖಾರ ಮುಂದಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಪ್ರತಿಯೊಂದನ್ನು ಈಗ ತಗೊಂಡಾಯಿತು. ಈಗ ಎಲ್ಲದನ್ನು ಹೀಗೆ ಭಾಗ ಮಾಡ್ಕೊಂಡು ನೋಡಿಕೊಂಡು ನಾವು ಬಳಸ್ಕೊಳ್ಳೋಣ. ಈಗ ಹಸಿರು ಮೆಣಸಿನ್ಕಾಯಿನೂ ಬೆಂದಿದೆಯಲ್ಲ, ಅದನ್ನು ಸಹ ನಾವು ಎತ್ತಿಟ್ಕೊಳ್ಳೋಣ. ನೋಡಿ, ಇದು ಸಿಪ್ಪೆ, ಇಷ್ಟು ವೇಸ್ಟ್ ಇದು. ಈಗ ಮಸಾಲೆ ಒಂದು ಜಾರಿಗೆ ಹಾಕ್ಕೊಂಡು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಈ ಥರ ಒಂದು ಮಸಾಲೆ ಮೊದಲೇ ರೆಡಿ ಮಾಡ್ಕೊಂಡಿದ್ರೆ ಒಂದು 5 ನಿಮಿಷದಲ್ಲಿ ಚಟ್ನಿ ರೆಡಿ ಮಾಡ್ಕೋಬೋದು. ನೋಡಿ, ಈಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಒಂದು ನೈಸ್ ಫಸ್ಟು ಇದನ್ನು ರುಬ್ಕೊಬಿಟ್ಟು ಬರೋಣ. ಬದನೆಕಾಯಿನ ಸೇರಿಸೋದು ಬೇಡ, ಫಸ್ಟು ಡ್ರೈ ಆಗಿ ಇದನ್ನು ರುಬ್ಕೊಬಿಟ್ಟು ಬರೋಣ. ನೋಡಿ, ಡ್ರೈ ಆಗಿ ರುಬ್ಬಿದ ನಂತರ ಈಗ ಇದಕ್ಕೆ ಬೇಯಿಸಿದಂತಹ ಬದನೆಕಾಯಿ ಹಾಗೂ ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಸ್ವಲ್ಪ ಪುಡಿ ಮಾಡ್ಕೊಳ್ಳಿ, ಗಟ್ಟಿ ಇರುತ್ತಲ್ಲ ಅದು, ನುಣ್ಣಗೆ ರುಬ್ಲಿಕ್ಕೆ ಬರೋದಿಲ್ಲ, ಹಾಗಾಗಿ ಸ್ವಲ್ಪ ಜಜ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಮತ್ತೊಂದು ರೌಂಡು ರುಬ್ಕೊಬಿಟ್ಟು ಬರೋಣ. ರುಬ್ಕೊಬಿಟ್ಟು ಬಂದು ಇದಕ್ಕೆ ಒಂದು ಒಗ್ಗರಣೆ ಕೊಟ್ಟರೆ ಬದನೆ ಚಟ್ನಿ ರೆಡಿಯಾಗುತ್ತೆ. ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್, ತುಂಬ ಟೇಸ್ಟಾಗಿರುತ್ತೆ. ಬಿಸಿ ಬಿಸಿ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ತಟ್ಟೆ ದೋಸೆ, ನಮಗೆ ಇಷ್ಟು ಮೂರಕ್ಕೆ ತುಂಬಾ ಈ ಥರ ಚಟ್ನಿ ಇಷ್ಟ ಆಗುತ್ತೆ. ನೀವು ಯಾವುದಕ್ಕೆ ಬೇಕಾದ್ರೂ ಮಾಡ್ಕೋಬೋದು, ಬಿಸಿ ಅನ್ನಕ್ಕೂ ಸಹ ಮಾಡ್ಕೋಬೋದು. ನೋಡಿ, ತುಂಬ ಟೇಸ್ಟಾಗಿರುತ್ತೆ, ಗೊತ್ತೇ ಆಗೋದಿಲ್ಲ ಇದು ಬದನೆಕಾಯಿ ಚಟ್ನಿ ಅಂಥೇಳಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಮ ರುಚಿ ಮಲೆನಾಡುವಿನಲ್ಲಿ ಈ ಥರ ವಿಭಿನ್ನವಾದ ಚಟ್ನಿ ರೆಸಿಪಿಗಳು, ತಿಂಡಿಗಳು ಮತ್ತು ವಿವಿಧ ವಿಧ ದೇವಸ್ಥಾನಗಳ, ನಮ್ಮ ಊರಿನ ದೇವಸ್ಥಾನದ ಪರಿಚಯ ಮಾಡಿಸ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ವೀಕ್ಷಣೆ ಮಾಡಿ ಅಂತ ಕೇಳ್ಕೊಳ್ತೀನಿ. ಇದಕ್ಕೀಗ ಒಗ್ಗರಣೆಗೆ ಸಾಸಿವೆ, ಸ್ವಲ್ಪ ಹಿಂಗು, ಉದ್ದಿನಬೇಳೆ ಹಾಗೂ ಕರಿಬೇವಿನ ಸೊಪ್ಪು ಹಾಕಿ ಒಂದು ಸಿಂಪಲ್ ಆಗಿರುವಂತಹ ಒಗ್ಗರಣೆ ಕೊಡೋಣ. ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ರೊಟ್ಟಿಗೆ ಇದನ್ನು ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು. ರೊಟ್ಟಿಗೂ ಸಹ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್, ಶೇರು, ಕಮೆಂಟು ಮಾಡೋದನ್ನ ಮರಿಬೇಡಿ. Thank you for watching.